ನಮಸ್ತೆ ಎಲ್ರಿಗೂ, welcome to Competitive Kannadiga. R R B result ಬಂದಿದೆ, ಸೊ ನಿನ್ನೆ ಬಂತು. ಸೊ ಕಂಗ್ರ್ಯಾಚುಲೇಷನ್ಸ್ ಕ್ಲಿಯರ್ ಮಾಡಿದವ್ರಿಗೆ. ಈ ವಿಡಿಯೋ ಪರ್ಟಿಕ್ಯುಲರ್ಲಿ ಯಾರು ಕ್ಲಿಯರ್ ಮಾಡಿಲ್ಲ ಅವ್ರಿಗಾಗಿರುತ್ತೆ. ಸೊ ಇಲ್ಲಿ ಆ, ಜನವರಿ ಫಸ್ಟು ವೆಯ್ಟ್ ಮಾಡ್ತಿರ್ತೀವಿ, ಜನವರಿ ಫಸ್ಟ್ಗೆ RRB ರಿಸಲ್ಟ್ಗೆ. ಓಕೆ, ಹೋಪ್ ಇಟ್ಕೊಂಡು ಮೇನ್ಸ್ ಕ್ಲಿಯರಾಗಿ ಇಂಟರ್ವ್ಯೂ ಕೊಟ್ಟು ಫೈನಲ್ ರಿಸಲ್ಟ್ಗೆ <coughs> ವೆಯ್ಟ್ ಮಾಡ್ತಿರ್ತೀವಿ, ಸಾರಿ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಕಾನ್ಫಿಡೆನ್ಸು ಜಾಸ್ತಿ ಆಗೋ ಸಿಚುವೇಶನ್ ಇರುತ್ತೆ, ಕಾನ್ಫಿಡೆನ್ಸ್ ಕಮ್ಮಿ ಆಗೋ ಸಿಚುವೇಶನ್ ಇರುತ್ತೆ. ಯಾವ ಥರ ಅಂತಂದರೆ, ಸಿ, ಕಟ್ ಆಫಿಂದ ಏನಾದರೂ ಒಂದು ಸ್ವಲ್ಪ ಹತ್ತತ್ರದಿಂದ ಮಿಸ್ ಮಾಡ್ಕೊಂಡಿದ್ವಿ ಅಂತಂತಂದರೆ, ಸೊ ಅಫ್ಕೋರ್ಸ್ ನಮ್ಮ ಪ್ರಿಪ್ರೇಷನ್ ರೈಟ್ ಟ್ರ್ಯಾಕಲ್ಲಿದೆ, ಸೊ ನೆಕ್ಸ್ಟ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೋತೀವಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಇಫ್ ಏನಾದರೂ ಪ್ರಿಪೇರ್ ಆಗಿ ಕೂಡ ಮಾರ್ಕ್ಸ್ ಏನಾದರೂ ಕಮ್ಮಿ ಬಂದರೆ ಅಲ್ಲಿ ಕಾನ್ಫಿಡೆನ್ಸ್ ಹೋಗುತ್ತೆ. ಓಕೆ, ಸಿ, ಏನು ಮಾಡಬೇಕು ಅಂತಂದರೆ, ಇಲ್ಲಿ ಕ್ಲಾರಿಟಿ ನಮಗೆ ಬರಬೇಕು ಅಂತ ಅಂದಾಗ, ಸೊ ನಾವು ಅನಲೈಸ್ ಮಾಡ್ಕೋಬೇಕು. ಸೊ ಯಾವ ಥರ ಪ್ರಿಪೇರ್ ಆಗಿದ್ದು, ಆಮೇಲೆ ಎಕ್ಸಾಮ್ ಯಾವ ಥರ ಅಟೆಂಪ್ಟ್ ಮಾಡಿದ್ದು. ಸಿ, ನಾವು ಪ್ರಿಪ್ರೇಷನ್ನು ಚೆನ್ನಾಗಿರುತ್ತೆ, ರೈಟ್ ಟ್ರ್ಯಾಕಲ್ಲಿರುತ್ತೆ, ಕರೆಕ್ಟಾಗಿರುತ್ತೆ, ಮಾಕ್ ಟೆಸ್ಟು ಕೂಡ ಸರಿ ಬರ್ತಿರುತ್ತೆ. ಬಟ್ ಎಕ್ಸಾಮ್ ಮೂಮೆಂಟಲ್ಲಿ, ಎಕ್ಸಾಮ್ ಟೈಮಲ್ಲಿ ನರ್ವಸ್ನೆಸ್ ಆಗಲಿ ಅಥವಾ ಏನೋ ಒಂದು ಓವರ್ ಥಿಂಕ್ ಮಾಡೋದಾಗಲಿ, ಸೊ ಇದೇನೋ ಈ ಥರ ಫ್ಯಾಕ್ಟರ್ಸ್ಗಳಿಂದ ಎಕ್ಸಾಮು ಚೆನ್ನಾಗಾಗಿರಲ್ಲ. ಈ ಒಂದು ಪ್ರಿಪ್ರೇಷನ್ ಚೆನ್ನಾಗಿದ್ದು ಕೂಡ ಎಕ್ಸಾಮ್ ಹಾಳು ಮಾಡ್ಕೊಂಡಿರ್ತೀವಿ. ಓಕೆ, ಸೊ ಅದು ಸೆಕೆಂಡರಿ, ಅದು ನಮ್ಮ ಫಾಲ್ಟ್ ಆಗಿರುತ್ತೆ. ಓಕೆ, ಅದರಿಂದ ಏನಾದರೂ ಸೆಲೆಕ್ಷನ್ ಮಿಸ್ ಆದರೆ ದಯವಿಟ್ಟು ನೆಕ್ಸ್ಟ್ ಎಕ್ಸಾಮ್ಸ್ನ ಗಿವ್ ಅಪ್ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಎಕ್ಸಾಮ್ಸ್ಗೆ ಅಪಿಯರ್ ಆಗಿ, ಟೈಮ್ ಕೊಡಿ, ಪ್ರಿಪೇರ್ ಆಗಿ. ಓಕೆ, ಯಾಕಂದರೆ ಅದು ನಮ್ಮ ಪರ್ಸ್ನಲ್ ತಪ್ಪಾಗಿರುತ್ತೆ. ಸೊ ಅದನ್ನು ತಿದ್ಕೊಳ್ಳಿ ನೆಕ್ಸ್ಟ್ ಎಕ್ಸಾಮ್ಸ್ಗೆ. If ಏನಾದರೂ ಪ್ರಿಪ್ರೇಷನಲ್ಲಿ ಪ್ರಾಬ್ಲಮ್ ಇದ್ದರೆ, ಎಷ್ಟೇ ಪ್ರಿಪೇರ್ ಆಗಿದ್ರು ಕೂಡ ಆಗ್ತಿಲ್ಲ, ಕಟ್ ಆಫಿಂದ ತುಂಬ ದೂರ ಇದ್ದೀವಿ ಅಂತಂದರೆ, think about it, okay? See, ಇವಾಗ ಏನಾದರೂ already age twenty eight twenty seven plus ಇದ್ದರೆ, think about your preparation. Think in the sense, ಕಂಪ್ಲೀಟಾಗಿ ಗಿವ್ ಅಪ್ ಮಾಡಿ ಅಂತ ಹೇಳ್ತಿಲ್ಲ, ಬಟ್ ಟೈಮ್ ಹೋಗ್ತಿರೋದ್ರಿಂದ, ಕಾಂಪಿಟೇಷನ್ ಜಾಸ್ತಿ ಆಗ್ತಿರೋದ್ರಿಂದ, ಸೊ ಒಂದು ಅಲ್ಟರ್ನೇಟ್ ಆಗಿ ಇಟ್ಕೊಳ್ಳಿ. ಓಕೆ, ಸೊ ಹೆಂಗಂತಂದರೆ, ಇವಾಗ ಆ, ಪ್ರತಿ ಸರಿ ಜಸ್ಟ್ ಬರೀ ಆ, ಏನಂದ್ರೆ ಪ್ರಿಪ್ರೇಷನ್ ಆಗ್ತಾ ಇರೋದಷ್ಟೇ ಅಲ್ಲ, ಅಪಾರ್ಟ್ ಫ್ರಮ್ that ಒಂದು two to three hours part time ಏನಾದರೂ ಮಾಡೋ ಕೆಲಸಗಳಿದ್ರೆ, ಜಸ್ಟ್ ಫಾರ್ ಅಪ್ಲಿಕೇಶನ್ ಫಿಲ್ ಮಾಡೋಕೆ ಅಮೌಂಟ್ ಬೇಕಾಗಿರ್ಬೋದು ಅಥವಾ ಎಕ್ಸಾಮ್ ಸೆಂಟ್ರಿಗೆ ಹೋಗೋಕ್ಕೆ ಅಮೌಂಟ್ ಬೇಕಾಗಿರ್ಬೋದು, ಆ ಥರದ ನೆಸೆಸಿಟಿ ಎಲ್ಲ ಈ ಥರ part time part time job fill ಮಾಡುತ್ತೆ. ಓಕೆ, ಫಾರ್ ಎಕ್ಸಾಂಪಲ್, ಇವಾಗ ಏನಾದರೂ ಲಾಸ್ಟ್ ಮೂಮೆಂಟಲ್ಲಿ ಯಾರಾದರೂ ಇದ್ದರೆ, ಗಿವ್ ಅಪ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಕಾನ್ಫಿಡೆನ್ಸ್ ಆಗಿದ್ದರೆ, ಟ್ಯೂಷನ್ ಕ್ಲಾಸಸ್ ಕೂಡ ಹೇಳ್ಬೋದು. So tuition morning two hours ಹೋಗ್ಬೋದು, ಇಲ್ಲ ಈವ್ನಿಂಗ್ ಟೂ ಅವರ್ಸ್ ಹೋಗ್ಬೋದು. ಜಸ್ಟ್ ಒನ್ ನೀವು ಏನಾದರೂ ಟೆನ್ ಅವರ್ಸ್ ಸ್ಟಡಿ ಮಾಡ್ತಿದ್ದೀರಿ ಅಂತ ಅಂತಂದರೆ, ಟೂ ಅವರ್ಸ್ ಟ್ಯೂಷನಿಗೆ ಕೊಡಿ, ಇನ್ನು ಉಳಿದಿದ್ದು ಎಂಟು ಗಂಟೆ ಓದ್ಕೊಳ್ಳಿ. ಸೊ ಇಷ್ಟೆಲ್ಲ ಪ್ರಿಪೇರ್ ಆಗಿರ್ತೀವಿ, ಇಷ್ಟು ವರ್ಷ ಪ್ರಿಪೇರ್ ಆಗಿರ್ತೀವಿ ಅಂತಂದರೆ, ಏಯ್ಟ್ ಅವರ್ಸ್ ಕನ್ಸಿಸ್ಟೆಂಟಾಗಿ ಸ್ಟಡಿ, ನಡೀತದೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಓಕೆ, ಸೊ ಅದು ಇವಾಗ ಏನಾದರೂ ಜಸ್ಟ್ ಮಾರ್ಜಿನಲ್ ಮಿಸ್ ಆದವ್ರಿಗೆ ಮತ್ತು ಕಾನ್ಫಿಡೆನ್ಸ್ ಕಳ್ಕೊಳ್ತಿರೋರಿಗೆ. ಓಕೆ, ಇನ್ನು ನೆಕ್ಸ್ಟು ಇವಾಗ R R R B result wait ಮಾಡಿ ಎಸ್ ಬಿ ಐ ಇನ್ನೂ ಅಪ್ಲೈ ಮಾಡದೇ ಇರೋರಿಗೆ, ಸಿ ಎಸ್ ಬಿ ಐ ನೀವೇನಾದರೂ ಎರಡು ಎರಡೂವರೆ ವರ್ಷ ಪ್ರಿಪೇರ್ ಆಗಿದ್ದೀರಿ ಅಂತ ಅಂತಂದರೆ, ಮಾರ್ಜಿನಲ್ಲಿ ಏನಾದರೂ ನಿಮ್ಮದು ಸೆಲೆಕ್ಷನ್ ಮಿಸ್ ಆಗ್ತಿದ್ರೆ ದಯವಿಟ್ಟು ಬೇರೆ ಸ್ಟೇಟಿಂದ ಅಪ್ಲೈ ಮಾಡಿ ಸೆಲೆಕ್ಷನ್ ತೊಗೋಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನೀವೇನಾದರೂ ಇಲ್ಲೇ ಅಪ್ಲೈ ಮಾಡಿದ್ರೆ ಇನ್ನೂ ಸ್ವಲ್ಪ ಹಾರ್ಡ್ ವರ್ಕ್ ಬೇಕಾಗುತ್ತೆ. ಓಕೆ, ಸೊ ಪೋಸ್ಟ್ಸ್ ಕಮ್ಮಿ ಇರೋದ್ರಿಂದ ಸೊ ತುಂಬ ಹಾರ್ಡ್ ವರ್ಕ್ ಬೇಕಾಗುತ್ತೆ. ಆಗಲ್ಲ ಅಂತ ಹೇಳ್ತಿಲ್ಲ, nothing is impossible, but ಐವತ್ತರಲ್ಲಿ ಒಂದಾಗಬೇಕು ಅಂತಂದರೆ ಸೊ ಮತ್ತು ಇನ್ನೂ ಸ್ವಲ್ಪ ವರ್ಕ್ ಜಾಸ್ತಿ ಬೇಕಾಗಿರುತ್ತೆ, ಸ್ಕೋರ್ ಜಾಸ್ತಿ ಬೇಕಾಗಿರುತ್ತೆ. Okay, so apart from that <clears throat> ನೀವು ಮತ್ತೆ ನೆಕ್ಸ್ಟ್ ಇನ್ನೂ ಆಪರ್ಚುನಿಟೀಸ್ ಇರುತ್ತೆ. ನೆಕ್ಸ್ಟ್ ಬರುತ್ತೆ post, I B P S ಬರುತ್ತೆ, ಆಮೇಲೆ R R B next year ಬರುತ್ತೆ, ಎಸ್ ಬಿ ಐ ಬರುತ್ತೆ, ನೆಕ್ಸ್ಟ್ ಸೈಕಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅಲ್ಲಿವರೆಗೂ ಮತ್ತೆ ಕಂಟಿನ್ಯೂಯೇಷನ್ ಇರಬೇಕಾಗತ್ತೆ ಪ್ರಿಪ್ರೇಷನ್. ಓಕೆ, ಸೊ ಇವಾಗ ಹೆದರ್ಬಿಟ್ಟು ಇವಾಗ ಆಗ್ತಿಲ್ಲ, ಸೊ ಇಷ್ಟು ವರ್ಷವೂ ಆಗಿಲ್ಲ, ಸೊ ಇದು ರಿಸಲ್ಟ್ ಕೂಡ ಅದೇ ಥರ ಆಗಿದೆ, ಸೊ ಇದರಲ್ಲೇನು ಇಲ್ಲ ಬಿಟ್ಬಿಡೋಣ ಅಂತ ನೀವೇನಾದರೂ ಅಂದ್ಕೊಂಡ್ರೆ so think about it. Okay, ಬೇಡ ಅಂತಿಲ್ಲ. ಸೊ ಮೋಟಿವೇಶನ್ ಥರ ಹೇಳ್ತಿರ್ತಾರಲ್ಲ ಸುಮಾರು ಮೋಟಿವೇಶನ್ ವೀಡಿಯೋದಲ್ಲಿ, ಹಾಗೆ ಆಗುತ್ತೆ ಕೊಟ್ಬಿಡಿ ಹಾಗೆ ಹಾಗೆ ಅಂತ. ಸೊ ಅದು ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂತಂದರೆ ಸಿ ನೀವು ಎಷ್ಟೇ ಪ್ರಿಪೇರ್ ಆಗಿ ಎಷ್ಟೇ ಮಾಡಿ ಏನಂತಾರಲ್ಲ ಅದು ಪ್ರೆಸೆನ್ಸ್ ಆಫ್ ಮೈಂಡ್ ಇರಬೇಕು ಎಕ್ಸಾಮಲ್ಲಿ. ಸೊ ಆ ಪ್ರೆಸೆನ್ಸ್ ಆಫ್ ಮೈಂಡ್ ಯೂಸ್ ಮಾಡಿಕೊಂಡು ಎಕ್ಸಾಮ್ ಅಪಿಯರ್ ಆದರೆ ಮಾತ್ರ ಕ್ಲಿಯರ್ ಆಗೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಷ್ಟು ಪ್ರಿಪ್ರೇಷನ್ ಇದ್ದರೂ ಕೂಡ ಮಾಕ್ ಟೆಸ್ಟಲ್ಲಿ ಎಷ್ಟೇ ಮಾರ್ಕ್ಸ್ ಬಂದರೂ ಕೂಡ ಎಕ್ಸಾಮ್ ಕ್ಲಿಯರ್ ಆಗಲ್ಲ. ಒಂದು confidence, presence of mind. Okay, ನರ್ವಸ್ನೆಸ್ಸಿಂದ exam ಹಾಳು ಮಾಡ್ಕೊಳ್ಳೋದು ನಮ್ಮ ಪರ್ಸ್ನಲ್ ಇದು ಆಗಿರುತ್ತೆ, ಏನಂದರೆ ಪರ್ಸ್ನಲ್ ಮಿಸ್ಟೇಕ್ ಆಗಿರುತ್ತೆ. ಓಕೆ, ಸೊ ಆ ಪರ್ಸ್ನಲ್ ಮಿಸ್ಟೇಕ್ ಏನಾದರೂ ನೀವು ಮಾಡಿದರೆ ಖಂಡಿತ ಅದನ್ನು ತಿದ್ದುಕೊಳ್ಳಿ, ನೆಕ್ಸ್ಟ್ ಎಕ್ಸಾಮ್ಸ್ನ ಹಿಡಿತದಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಅದಾದಮೇಲೆ ನೆಕ್ಸ್ಟು ಇವಾಗ ಫ್ರೆಷರ್ಸ್ ಫ್ರೆಷರ್ಸ್ ಏನಾದರೂ ಫಸ್ಟ್ ಟೈಮ್ ಮೇನ್ಸ್ ಬರೆದು ಆಗಲಿಲ್ಲ ಅಂತಂದರೆ ಆಗಿರಲಿಲ್ಲ ಅಂತಂದರೆ ಸೊ ದಯವಿಟ್ಟು ನೆಕ್ಸ್ಟ್ ಬರುತ್ತೆ ವೇಕೆನ್ಸೀಸು, ನೆಕ್ಸ್ಟ್ ಎಕ್ಸಾಮ್ಸ್ಗಳಿಗೆ ಅಪಿಯರ್ ಆಗಿ. ಓಕೆ, ಇನ್ನು ಲಾಸ್ಟ್ ಎಡ್ಜಲ್ಲಿರೋರು ಸೊ ಥಿಂಕ್ ಅಬೌಟ್ ಎಲ್ಲದರ ಬಗ್ಗೆನೂ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ. ಏನಂದರೆ ಇಲ್ಲಿ ಕಂಪ್ಲೀಟಾಗಿ ಪ್ರಿಪ್ರೇಷನ್ ಕೊಡೋದು ಅಥವಾ ಪ್ರಿಪ್ರೇಷನ್ ಬಿಟ್ಟು ಬೇರೆ ಜಾಬ್ ಮಾಡೋದು ಅಂತಂದರೆ ಅಫ್ಕೋರ್ಸ್ ಏನಿಲ್ಲ, ಡಿಸಿಷನ್ ತಗೊಳ್ಳಿ. ಡಿಸಿಷನ್ ತೊಗೊಳಕ್ಕೆ ನಿಮಗೆ ಟೈಮ್ ಇದೆ. ಆಗದೇ ಇದ್ದರೆ ದಯವಿಟ್ಟು ಇದೇ ಇದೇ ಸೆಕ್ಟರಲ್ಲೇ ಹೋಗಬೇಕು. ಎಷ್ಟೇ ಆಗದೇ ಇದ್ದರೂ ಕೂಡ, ಏಜು ಹೋಗ್ತಿದೆ ಅಂದರೂ ಕೂಡ ಇಲ್ಲೇ ಜಾಬ್ ತೊಗೋಬೇಕು ಅನ್ನೋದು ಸರಿ ಅನಿಸಲ್ಲ. ಓಕೆ, ಯಾಕಂದರೆ ನೀವೇನಾದರೂ ಇವಾಗಲೇ ಇಮಿಡಿಯೇಟಾಗಿ ಬೇರೆ ಸೆಕ್ಟರ್ ಶಿಫ್ಟ್ ಆದರೆ ನೆಕ್ಸ್ಟು ಅಲ್ಲಿ ವರ್ಕ್ ಮಾಡಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ನಿಮಗೆ ಅಲ್ಲಿ ಸೆಟ್ ಆಗ್ಬೋದು. ಓಕೆ, ಸೊ ಇವಾಗಲೂ ಕೂಡ ನೀವು ಮತ್ತೆ ಇದೇ ಆಗದೇ ಇರೋದನ್ನೇ ಮತ್ತೆ ಹಿಡ್ಕೊಂಡು ಕೂತ್ರೆ ದಯವಿಟ್ಟು ಅದರಲ್ಲೇನು ಅರ್ಥ ಇರೋದಿಲ್ಲ. ಓಕೆ, ಸೊ ಮೋಟಿವೇಶನ್ ಮಾಡಿ ಹಾಗೇ ಆಗುತ್ತೆ, ಟೂ ಹಂಡ್ರೆಡ್ ಪರ್ಸೆಂಟ್ ಎಷ್ಟೇ ಮಾಡಿದ್ರೂ ಆಗುತ್ತೆ ಅನ್ನೋದ್ರಲ್ಲಿ ಅರ್ಥ ಇಲ್ಲ. Be practical about your preparation.
ಸೊ ಮಾಕ್ ಟೆಸ್ಟಲ್ಲಿ ಏನಾದರೂ ಚೆನ್ನಾಗಿ ಚೆನ್ನಾಗಿ ಆಗದೇ ಇದ್ದರೆ ಅಥವಾ ಮಾಕ್ ಟೆಸ್ಟಲ್ಲಿ ಚೆನ್ನಾಗಿ ಬಂದು ಎಕ್ಸಾಮ್ ಚೆನ್ನಾಗಿ ಆಗದೇ ಇದ್ದರೆ, ಸೊ ಎಲ್ಲದರ ಬಗ್ಗೆನೂ ಅನಲೈಸಿಸ್ ಮಾಡಿ. ನಿಮ್ಮ ಪ್ರಿವಿಯಸ್ ಮಾಕ್ ಟೆಸ್ಟ್ಗಳನ್ನ ತೆಗೆದು ನೋಡಿ, ಸ್ಕೋರ್ ಎಷ್ಟು ಬಂದಿದೆ, ಆಮೇಲೆ ರಿಯಲ್ ಎಕ್ಸಾಮಲ್ಲಿ ಎಷ್ಟು ಬಂದಿದೆ ಸ್ಕೋರು. ಸೊ ಎಲ್ಲ ಅನಲೈಸ್ ಮಾಡಿ ಡಿಸಿಷನ್ ತೊಗೊಳ್ಳಿ. ಓಕೆ, ಆಗಿಲ್ಲ ಅಂದ ತಕ್ಷಣ ಭಯ ಪಟ್ಕೊಂಡು, ತಲೆ ಕೆಡಿಸ್ಕೊಂಡು, ಟೆನ್ಷನ್ ಮಾಡಿಕೊಂಡು, ಸ್ಟ್ರೆಸ್ ಮಾಡಿಕೊಂಡು ಹೆಲ್ತ್ ಹಾಳು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನು I B P S clerk ಬಗ್ಗೆ, I B P S clerk result wait ಮಾಡ್ತಿರೋರು ಅವ್ರಿಗೆ ವಾರ್ನಿಂಗ್ ಇದೆ. ಯಾಕಂತ ಹೇಳ್ತೀನಿ ಅಂದರೆ, ಸಿ, ಅವರು ನೆಕ್ಸ್ಟು ಈ ಕಡೆ ಪ್ರಿಪ್ರೇಷನ್ ಬಿಟ್ಟು ಆ ಬೇರೆ ಜಾಬ್ ಕಡೆ ಹೋಗೋದಾ ಅಥವಾ ಇನ್ನೂ ಹೋಪ್ ಇದೆ ಪ್ರಿಪೇರ್ ಆಗೋದಾ ಅಂತ ಕನ್ಫ್ಯೂಷನ್. ಇನ್ನೊಂದು, ನಂದು I B P S ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತಾರೆ. ಓಕೆ, ಸಿ, ಇಲ್ಲಿ ಏನಾಗುತ್ತೆ ಅಂತಂದರೆ, ಎಷ್ಟೇ ಕಾನ್ಫಿಡೆನ್ಸ್ ಇರಲಿ ಎಕ್ಸಾಮ್ ಮೇಲೆ, hundred percent two hundred percent clear ಆಗೇ ಆಗುತ್ತೆ I B P S ಅಂದರೂ ಕೂಡ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೂ ಪ್ರಿಪ್ರೇಷನ್ ಕಂಟಿನ್ಯೂಸ್ ಆಗಿರಲಿ. ಓಕೆ, if ಏನಾದರೂ ಮಿಸ್ ಆಗಿ ಸೆಲೆಕ್ಷನ್ ಆಗಲಿಲ್ಲ, ನಿಮ್ದು ಏನಾದರೂ ರಿಸರ್ವ್ ರಿಸರ್ವ್ ಲಿಸ್ಟಲ್ಲಿ ಬರೋ ಸಾಧ್ಯತೆ ಇದ್ದು ಅಥವಾ ಎರಡು ಮಾರ್ಕ್ಸ್ ಮೂರು ಮಾರ್ಕ್ಸಿಂದ ಹೋದರೆ, ನಿಮ್ಮದು ರೈಟ್ ಪ್ರಿಪ್ರೇಷನ್ ಇರುತ್ತೆ, ಬಟ್ ರಾಂಗ್ ಟೈಮ್ ಇರುತ್ತೆ, ಅದಕ್ಕೋಸ್ಕರ ಸೆಲೆಕ್ಷನ್ ಆಗಿರಲ್ಲ. ನೀವು ಇದೇ ಪ್ರಿಪ್ರೇಷನ್ ಕಂಟಿನ್ಯೂಸ್ ಇಟ್ಕೊಂಡ್ರೆ ಖಂಡಿತ ನೆಕ್ಸ್ಟ್ ಇಯರು ನಿಮ್ಗೆ ಬೇಕಾಗಿರ್ತಕ್ಕಂಥ ಸೆಲೆಕ್ಷನ್ನೇ ಸಿಗುತ್ತೆ. ಸೊ ಅದೇ ಇಲ್ಲಿ ನಾನು ನಿನ್ನೆ ಕಾಲ್ ಮಾಡ್ತಿದ್ರು, ನನಗೂ ಮೆಸೇಜು ಕಾಲ್ ಮಾಡ್ತಿದ್ರು, ಆಗಿಲ್ಲ, ಏನು ಮಾಡೋದು, ಎರಡು ವರ್ಷ ಎರಡೂವರೆ ವರ್ಷ ಆಯಿತು ಪ್ರಿಪೇರ್ ಆಗಿ, ಸೊ ಡಿಸಿಷನ್ ಹೇಳಿ ಅಂತ. ಸೊ ನೀವು ಎಷ್ಟೇ ಯಾರ ಹತ್ರ ಏನೇ ಅಭಿಪ್ರಾಯ ತೊಗೊಂಡ್ರು ಕೂಡ ಡಿಸಿಷನ್ ನಿಮ್ಮದಾಗಿರ್ಬೇಕು. ಓಕೆ, ಅಭಿಪ್ರಾಯ ಸುಮಾರಿರಲಿ, ಬಟ್ ನಿರ್ಧಾರ ಸ್ವಂತದಾಗಿರಲಿ ಅಂತೀನಿ. ಓಕೆ, ಸೊ ಇದೆಲ್ಲ ಕನ್ಸಿಡರ್ ಮಾಡಿಕೊಂಡು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಡಿಸಿಷನ್ ತೊಗೊಳ್ಳಿ. ಒನ್ಸ್ ಡಿಸಿಷನ್ ತಗೊಂಡ್ಮೇಲೆ ಸ್ಟಿಕ್ ಆಗಿರಿ ಅದಕ್ಕೆ. ಇಫ್ ಏನಾದರೂ ನೀವು ಕಂಟಿನ್ಯೂ ಮಾಡಬೇಕು ಈ ಜರ್ನಿಲಿ, ಈ ಪ್ರಿಪ್ರೇಷನಲ್ಲಿ ಅಂತ ಡಿಸೈಡ್ ಆದರೆ, so be stick to that. Exams ಬರುತ್ತೆ, ಇನ್ಶೂರೆನ್ಸ್ ಸೆಕ್ಟರ್ಸ್ ಬರುತ್ತೆ, ಬ್ಯಾಂಕಿಂಗ್ ಸೆಕ್ಟರ್ಸ್ ಬರುತ್ತೆ, ಎಲ್ ಐ ಸಿ ಬರ್ಬೋದು, ಆರ್ ಬಿ ಐನೂ ಬರ್ಬೋದು, ಎನ್ ಐ ಸಿ ಎಲ್ಲು, ಆಮೇಲೆ ಲೋಕಲ್ ಬ್ಯಾಂಕ್ ಆಫೀಸರು, ಇದೆಲ್ಲ ಬರ್ಬೋದು ಆಪರ್ಚುನಿಟೀಸು. ಓಕೆ, ವೇಟ್ ಮಾಡಿ, ನೀವು ಡಿಸಿಷನ್ ತೊಗೊಂಡ್ಮೇಲೆ ಕಂಟಿನ್ಯೂಸ್ ಪ್ರಿಪೇರ್ ಆಗ್ತಾಯಿರಿ ಅಷ್ಟೇ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ಹಿಂದೆ ಆಗಿರೋಗಿರ್ತಕ್ಕಂಥ ಫೇಲ್ಯೂರ್ಸ್ ಬಗ್ಗೆನೂ ಥಿಂಕ್ ಮಾಡೋಕ್ಕೆ ಹೋಗ್ಬಾರ್ದು ಒಂದ್ಸರಿ ಡಿಸಿಷನ್ ತೊಗೊಂಡ್ಮೇಲೆ. If decision ನೀವು ಗಿವ್ ಅಪ್ ಮಾಡ್ತೀನಿ, ನೆಕ್ಸ್ಟ್ ನಾ ಬೇರೆ ಸೆಕ್ಟ್ರಲ್ಲಿ ಜಾಬ್ ಮಾಡ್ತೀನಿ ಅಂತ ಅಂದರೆ, just forget about these things. ಮತ್ತೆ ನೀವು ಈ ಪ್ರಿಪ್ರೇಷನಲ್ಲಿ ಅರ್ಧಂಬರ್ಧ ಮಾಡಿಕೊಂಡ್ರೆ ವೇಸ್ಟ್ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಓಕೆ, ಸೊ ಬೆಟರ್ if ಏನಾದರೂ ನೀವು ಮಾರ್ಜಿನಲ್ಲಿದ್ದರೆ just spend your two to three hours for minimum income. ಏನಾದರೂ ಫೈವ್ ಟು ಸಿಕ್ಸ್ ತೌಸಂಡ್ ಬಂದರೆ ಟ್ಯೂಷನ್ ಕ್ಲಾಸಸ್ ಆಗಲಿ ಅಥವಾ ಏನೇ ಒಂದು ಪಾರ್ಟ್ ಟೈಮ್ ಇದ್ದರೆ, ಸೊ ಅದರಲ್ಲಿ ಸ್ಪೆಂಡ್ ಮಾಡಿ, ಬೇಕಾಗುತ್ತೆ, ಯೂಸ್ ಆಗುತ್ತೆ. ಸೊ ಈ ಥರ ಮಾಡಿ, ಇದು ನನ್ನ ಸಜೆಷನ್ ಆಗಿರುತ್ತೆ. So thank you for watching.